ಯಡಿಯೂರಪ್ಪ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದವಳಿಂದ ಈ ರಾಜ್ಯಕ್ಕೆ ಬಹಳ ನೋವಾಗಿದೆ. ರಾಜ್ಯದ ಪ್ರಜಾಪ್ರಭುತ್ವವೇ ಹಾಳಾಗಿದೆ. ಶಾಸನಸಭೆಯ ಗೌರವ ಗಾಂಭೀರ್ಯ ಹಾಳಾಗಿದೆ. ಮತ್ತು ಮಂತ್ರಿಗಳನ್ನ ವ್ಯಾಪಾರ ಮಾಡುವ ವ್ಯವಸ್ಥೆ ಬಂದದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ. ನನಗೇನು ಯಡಿಯೂರಪ್ಪನವ್ರ ಬಗ್ಗೆ ವೈಯಕ್ತಿಕವಾಗಿ ಒಳ್ಳೆ ಅಭಿಮಾನ ಇದೆ, ಪ್ರೀತಿ ಇದೆ, ಅದು ಇದೆಲ್ಲ ಈ ಮಾಡಬಾರದ್ದೆಲ್ಲ ಆಗೋಯ್ತು, ಗೊತ್ತಾಯ್ತಾ? ಅವ್ರ ಕಾಲದಲ್ಲಿ ಯಾರ್ಯಾರು ಏನು ಮಂತ್ರಿ ಆಗ್ಬೇಕಾದ್ರೆ ವ್ಯಾಪಾರ ಶುರು ಆಗೋಯ್ತು. ಅಸೆಂಬ್ಲಿ ಅದೊಂಥರ ಮೈಸೂರು ಸಂತೆ ಆಗೋಯ್ತು. ಇರೋ ಈ ಸಿದ್ದರಾಮಯ್ಯ ಇರೋದ್ರಿಂದ ಕನಿಷ್ಠ ಸಿದ್ದರಾಮಯ್ಯನವರು 6 ತಿಂಗಳಿಗೂ 3 ತಿಂಗಳಿಗೋ ನೋಡಕ್ ಹೋಗ್ತೀನಿ ನಾನು. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಯಾರು ನೋಡ್ಬೇಕಲ್ಲಿ? ಯಾಕೆ ನೋಡ್ಬೇಕು? ಕಾರಣ ಏನು? ಸಿದ್ದರಾಮಯ್ಯ ಇರೋದ್ರಿಂದ ಸ್ವಲ್ಪ ಚಿಂತನೆ ಇದೆ. ಸುಮ್ಮನೆ ಸುತ್ತ ಆಟ ಆಡಕ್ ಹೋಗ್ಬೇಡಿ. ಆದ್ರೆ ಸಿದ್ದರಾಮಯ್ಯ ಸುತ್ತ ಗ್ರಹಗಳು ಬಹಳ ಇವೆ, ಭಾರಿ ಗ್ರಹಗಳು. ಅವು ಸಿದ್ದರಾಮಯ್ಯನ ಎತ್ತೆತ್ತೆ ಎಳ್ಕೊಂಡೋಯ್ತವೋ ಗೊತ್ತಿಲ್ಲ. ಅದು ನಿಜಕ್ಕೂ ಬಹಳ ಅತ್ಯಂತ ಗಂಭೀರ.
ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಸಾಫ್ಟ್ ಕಾರ್ನರ್ ವಾಟಾಳ್ ನಾಗರಾಜ್ಗೆ ಅಂತ?
ಸಾಫ್ಟ್ ಕಾರ್ನರ್ ಇಲ್ಲ ಅಂತ ಇಟ್ಕೋಣ. ಏನ್ ಸಿದ್ದರಾಮಯ್ಯ ನನಗೆ 5 ಸಾರಿ MLC ಮಾಡಿದ್ರ ನನಗೆ, ಅದಕ್ಕೋಸ್ಕರ ಹೇಳ್ತೇವಾ? ಅಥವಾ 3 ವಾರ ಮಾಡಿ ಕಟ್ಕೊಟ್ರ ನನಗೆ, 5.75 ಎಕರೆ ಜಾಗ ಕೊಟ್ಬಿಟ್ರ? ಸಿದ್ದರಾಮಯ್ಯ 3 ಕಡ್ಲೆಕಾಯಿ ಕೊಡ್ತಿಲ್ಲ ಇನ್ನೂ, ಬರೀ ಕಡ್ಲೆಕಾಯಿ. ನಾನೇ ಸಿದ್ದರಾಮಯ್ಯನ ಕಡ್ಲೆಕಾಯಿ ತಗೊಂಡು ಯಾವಾಗ್ಲಾದ್ರೂ ಅಪರೂಪಕ್ಕೆ ಅವ್ರ ಮನೆಗೆ ಹೋದಾಗ ಅವರು ತಿಂಡಿ ತಿಂದೆ ಮಾಡ್ಲೇಬೇಕು ಅಂತಾರೆ. ಮತ್ತು ಎರಡನೇದು, ಅವ್ರ ಭಾಷಣದಲ್ಲಿ ಎಲ್ಲ ಕಡೆ ವಾಟಾಳ್ ನಾಗರಾಜ್ ಅಂತ ವ್ಯಕ್ತಿಯನ್ನ ನಾನು ನೋಡೇ ಇಲ್ಲ. ಶಾಸನಸಭೆಯಲ್ಲಿ ವಾಟಾಳ್ ನಾಗರಾಜ್ ಅವರು ಒಂದು ದಿನ ಗೈರಾಜರಾಗ್ಲಿಲ್ಲ ಅಂತ ವ್ಯಕ್ತಿಯನ್ನ ನಾನು ಎಂದೂ ನೋಡಲಿಲ್ಲ ಅಂದ್ರು. ಆದ್ರಿಂದ ಬಹಳ ಗಂಭೀರವಾಗಿ ಹೇಳ್ತೀನಿ, ನೀವು ಸಾಫ್ಟ್ ಕಾರ್ನರ್ ಅಲ್ಲ. ಏನ್ ಸಾಫ್ಟ್ ಕಾರ್ನರ್ದಲ್ಲಿ ಏನಿದೆ ಪಾಪ?